ತುಂಬ ದಿನಗಳಿಂದ ನಾನು ಈ ವಿಡಿಯೋನ ಮಾಡಲೇಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಿರಲಿಲ್ಲ. ಇವತ್ತು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಯಾವುದು ಅಂತ ತಿಳ್ಕೊಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿ. ಇದು ನಿಮ್ಮ ಮನಸ್ಸಿಗೂ ಕೂಡ ಹತ್ತಿರ ಆಗುವಂಥ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ನನ್ನ ಅಪ್ಪನ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಕೇವಲ ನನ್ನ ಅಪ್ಪ ಅಷ್ಟೇ ಅಲ್ಲ, ಸೊ ತನ್ನ ಕಷ್ಟಗಳನ್ನೆಲ್ಲ ಕಟ್ಟಿಟ್ಟು ಮಕ್ಕಳ ಸಂತೋಷಕ್ಕಾಗಿ ದುಡಿದಂಥ ಪ್ರತಿಯೊಬ್ಬ ತಂದೆಗೂ ಕೂಡ ಈ ಒಂದು ವಿಡಿಯೋನ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಹೌದು, ನಾನು ಈ ಹಿಂದೆ ಪ್ರತಿ ಸಲ ಅಪ್ಪನ ಬಗ್ಗೆ ಕೇಳಿದಾಗ ಅಥವಾ ಯಾರೋ ಹೇಳಿದಾಗ ನನ್ನ ಕಣ್ಣಂಚಲ್ಲಿ ನೀರು ಗೊತ್ತಿಲ್ಲದೇ ಬರ್ತಾಯಿತ್ತು. ಅಮ್ಮನ ಜೊತೆ ನಾನು ಕನೆಕ್ಟ್ ಇದ್ದೀನೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಪ್ಪನ ಜೊತೆ ನಾನು ತುಂಬ ಅಂದರೆ ತುಂಬ ಕನೆಕ್ಟ್ ಆಗಿದ್ದೀನಿ ಅಂತ ನನಗೆ ಪ್ರತಿ ಸಲ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ಯಾರಾದರೂ ವೀಡಿಯೋ ಹಾಕಿದಾಗ ಅಥವಾ ಅಪ್ಪನ ಬಗ್ಗೆ ಹಾಡುಗಳು ಬಂದಾಗ ನನಗೆ ತಡೆಯಲಾಗದೇ ಇರೋಷ್ಟು ಸಂಕಟ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ನಮ್ಮ ರವಿ ಶ್ರೀವತ್ಸ್ ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಅಂತ ಹೇಳಿ. ಆ ವಿಡಿಯೋನ ನಾನು ದಿನಕ್ಕೆ ಒಂದು ಸಲನಾದರೂ ಕೇಳ್ತೀನಿ, ಅಷ್ಟೊಂದು ನನ್ನ ಮನಸ್ಸಿಗೆ ಹತ್ತಿರ ಅಂತಲೇ ಹೇಳ್ಬೋದು. ನನ್ನಪ್ಪನ ಬಗ್ಗೆ ನಾನು ಪ್ರತಿ ಸಲ ವಿಡಿಯೋ ಮಾಡಬೇಕು ಅಂದಾಗಲೂ ಕೂಡ ನನ್ನ ಧ್ವನಿನೇ ಬರ್ತಾಯಿಲ್ಲ, ಅಷ್ಟೊಂದು ನನಗೆ ಫೀಲ್ ಆಗ್ತಾಯಿತ್ತು. ಆದರೆ ಇವತ್ತು ನನ್ನಪ್ಪನ ಬಗ್ಗೆ ಚಿಕ್ಕದಾಗಿ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ನನ್ನ ಅಪ್ಪ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಅಪ್ಪಂದಿರು ಕೂಡ ಹೀಗೆ ಅಂತ ನಾನು ಭಾವಿಸ್ತೀನಿ. ನನ್ನಪ್ಪ ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸಿದವರೇ ಅಲ್ಲ, ಆದರೂ ಕೂಡ ಅವರಿಗೆ ಸುಮಾರಷ್ಟು ಸಲ ಕೆಟ್ಟಿದ್ದೇ ಆಗಿರೋದು. ಹೇಳ್ತಾರಲ್ವಾ, ಒಳ್ಳೆಯವರಿಗೆ ಕೆಟ್ಟದ್ದೇ ಆಗೋದು, ಆದರೆ ಮುಂದೊಂದು ದಿನ ದೇವ್ರ ಕೈ ಹಿಡಿತಾನೆ ಅಂತ. ಅದು ನನ್ನಪ್ಪನ ಜೀವನದಲ್ಲಿ ನಿಜ ಆಗಿದೆ ಅಂತಲೇ ಹೇಳ್ಬೋದು. ಒಂದಿನನೂ ಕೂಡ ಅವರು ನಾನು ಸುಖದ ಸುಪ್ಪತ್ತಿಗೆಯಲ್ಲಿ ಇರಬೇಕು ಅಂತ ಭಾವಿಸಿದವರೇ ಅಲ್ಲ. ಯಾಕೆ ಅಂದರೆ ಅವ್ರ ಸುಖ ಅಂದರೆ ಸುಪ್ಪತ್ತಿಗೆ ಅಂದರೆ ಅವ್ರ ಮಕ್ಕಳ ಜೀವನ, ಅವ್ರ ಮಕ್ಕಳು ಚೆನ್ನಾಗಿದ್ದರೆ ಅವರಿಗೆ ಅದಕ್ಕಿಂತ ಸುಖ ಯಾವುದೂ ಇಲ್ಲ, ಅವ್ರಿಗೆ ಅದಕ್ಕಿಂತ ಖುಷಿ ಯಾವುದೂ ಇಲ್ಲ ಅಂತ ಭಾವಿಸಿದವರು. ಒಂದು ದಿನ ಕೂಡ ಒಳ್ಳೆ ಬಟ್ಟೆ ಹಾಕಿದವರಲ್ಲ. ಯಾಕೆಂದರೆ ಅವರಿಗೆ ಬಟ್ಟೆ ಬೆಲೆ ಗೊತ್ತಿಲ್ಲ, ಯಾಕೆಂದರೆ ಬೆಲೆ ಕೊಟ್ಟು ತಗೊಳ್ಳೋಷ್ಟು ದೊಡ್ಡವ್ರು ಕೂಡ ಅಲ್ಲ ಅನಿಸುತ್ತೆ. ಯಾಕೆಂದರೆ ಅವರ ದೊಡ್ಡತನ ಇರೋದು ಅವ್ರ ಮಕ್ಕಳ ಹಾಕಿರುವಂತಹ ಬಟ್ಟೆಲಿ. ಒಂದು ದಿನ ಕೂಡ ಅವರು ಚಿನ್ನ ಬೆಳ್ಳಿ ಬಂಗಾರ ಅಂತ ಆಸೆ ಪಟ್ಟವರೇ ಅಲ್ಲ. ಅವರ ಆಸೆ ಏನಿದ್ರು ನನ್ನ ಮಕ್ಕಳು ಹಾಕ್ಕೊಳ್ಳಿ, ನನ್ನ ಮಕ್ಕಳು ಚೆನ್ನಾಗಿರಲಿ ಅನ್ನೋದು ಅಷ್ಟೇ ಆಗಿರುತ್ತೆ. ಪ್ರತಿಯೊಬ್ಬ ಅಪ್ಪನೂ ಕೂಡ ಹೀಗೆ ಯೋಚನೆ ಮಾಡ್ತಾರೆ ಅನಿಸುತ್ತೆ. ನನಗೇನೇ ಇಲ್ಲದೆ ಇದ್ದರೂ ಅಪ್ಪ ದೇವರೇ ನನ್ನ ಮಕ್ಕಳಿಗೆಲ್ಲ ಕೊಡು, ನನ್ನ ಮಕ್ಕಳು ನನ್ನ ಜೊತೆ ಹೇಗೆ ಇರಲಿ, ಆದರೆ ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರಲಿ ಅಂತ ಭಾವಿಸೋದು ಅಪ್ಪನ ಹೃದಯ, ಅಮ್ಮನ ಹೃದಯ ಮಾತ್ರ ಅನಿಸುತ್ತೆ.
ನಾವು ಯಾರನ್ನು ಬೇಕಾದರೂ ಅಮ್ಮ ಅಂತ ಕರಿಬೋದು, ಆದರೆ ಅಪ್ಪ ಅಂತ ನಾವು ಕರಿಬೇಕಾಗಿರೋದು ನಮಗೆ ಜನ್ಮ ಕೊಟ್ಟಂಥ ಅಪ್ಪನಿಗೆ ಮಾತ್ರ. ಯಾಕೆಂದರೆ ಅಪ್ಪ ಅನ್ನೋ ಪದನೇ ಹಾಗೆ, ಯಾರಿಗೂ ಕೂಡ ಅಪ್ಪ ಅಂತ ಕರೆಯೋದಕ್ಕೆ ನಮಗೆ ಮನಸ್ಸು ಬರಲ್ಲ. ಯಾಕೆಂದರೆ ನನ್ನಪ್ಪ ಅಷ್ಟೊಂದು ಮಹತ್ವವುಳ್ಳವರು ಅಂತ ಹೇಳಿ. ಜೀವನದಲ್ಲಿ ನಾವು ಏನನ್ನಾದರೂ ಪಡ್ಕೋಬೋದು, ಮತ್ತೊಬ್ಬ ತಾಯಿಯನ್ನು ಕೂಡ, ಆದರೆ ತಂದೆಯನ್ನು ಪಡ್ಕೊಳ್ಳೋದು ತುಂಬ ಕಷ್ಟನೇ. ತಾಯಿ ಕೂಡ ಇಲ್ಲೇನು ಸಣ್ಣವಳಲ್ಲ, ಅವಳು ಕೂಡ ತ್ಯಾಗಮಯಿನೇ ಪ್ರತಿಯೊಂದು ವಿಷಯದಲ್ಲೂ. ಆದರೆ ತಾಯಿ ಮಮತೆಯನ್ನು ಯಾರಾದರೂ ಒಬ್ಬರಲ್ಲಿ ನಾವು ಹುಡುಕಬಹುದೇನೋ, ಆದರೆ ತಂದೆ ಪ್ರೀತಿಯನ್ನು, ತಂದೆ ತ್ಯಾಗವನ್ನು ನಾವೆಲ್ಲೂ ಹುಡ್ಕೋದಕ್ಕಾಗಲ್ಲ ನನ್ನ ತಂದೆಯನ್ನು ಬಿಟ್ಟು. ನನ್ನ ತಂದೆ ಇವತ್ತಿನವರೆಗೂ ನಾನು ಹೇಳ್ತೀನಿ, ಯಾವತ್ತೂ ನಾನು ಸುಖವಾಗಿರಬೇಕು, ನಾನು ಹೀಗೇ ಇರಬೇಕು, ನಾನು ಇಂಥ ಬಟ್ಟೆ ಹಾಕಬೇಕು ಅಂತ ಯೋಚನೆ ಮಾಡಿದವರೇ ಅಲ್ಲ ಕನಸಲ್ಲೂ ಕೂಡ. ಆದರೆ ಪ್ರತಿದಿನ ಕನಸಲ್ಲಿ ಅವರಿಗೆ ಬರೋದು ತನ್ನ ಮಕ್ಕಳು ಚೆನ್ನಾಗಿರಬೇಕು, ತನ್ನ ಮಕ್ಕಳು ಸುಖವಾಗಿರಬೇಕು ಅನ್ನೋದು ಮಾತ್ರ. ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಕಾಯಿಲೆಗಳು ಬಂದರೂ ಎದುರಿಸಿ ನಿಂತವರು ನನ್ನಪ್ಪ. ಅದರಲ್ಲಿ ನಮಗೆ ಕಲಿಸಿದ ಪಾಠ ಏನಂದರೆ, ಏನೇ ಬಂದರೂ ಧೈರ್ಯವಾಗಿರಬೇಕು ಅಂತ. ತಾನು ಕಣ್ಣೀರು ಹಾಕಿದ್ರೆ ಎಲ್ಲಿ ಮಕ್ಳಿಗೆ ಬೇಜಾರಾಗುತ್ತೋ ಅಂತ ತನ್ನ ದುಃಖನೆಲ್ಲ ತನ್ನ ಒಳಗೆ ಇಟ್ಕೊಂಡು ನಮಗೆಲ್ಲ ಖುಷಿ ಕೊಟ್ಟವರು, ನಮಗೆಲ್ಲ ಧೈರ್ಯ ಕೊಟ್ಟವರು ನನ್ನಪ್ಪ. ಅಪ್ಪನ ಬಗ್ಗೆ ಹೇಳ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರುತ್ತೆ, ಗಂಟ್ಲಲ್ಲಿ ಮಾತೇ ಬರಲ್ಲ, ಅಷ್ಟೊಂದು ನಮಗೆ ದುಃಖ ಆಗುತ್ತೆ, ಯಾಕೋ ಗೊತ್ತಿಲ್ಲ. ಅಪ್ಪ, ನೀವೇನಾದರೂ ನಮಗೆ ಕೊಡಿಸ್ದೇ ಇದ್ದಾಗ, ಏನಾದರೂ ನಾವು ಹೇಳಿದ್ದನ್ನು ತರದೇ ಇದ್ದಾಗ ನಮ್ಗೆ ಅನಿಸ್ತಾಯಿತ್ತು, ಯಾಕೆ ನನ್ನಪ್ಪ ಹೀಗೆ, ಯಾಕೆ ತರ್ತಾ ಇಲ್ಲ, ಯಾಕೆ ಕೊಡಿಸ್ತಾ ಇಲ್ಲ ಅಂತ. ಆಗ ನಿಮ್ಮ ಭಾವನೆಗಳಾಗಲಿ, ನಿಮ್ಮ ಕಷ್ಟಗಳಾಗಲಿ ನಮಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಆದರೆ ನಾವು ತಂದೆ ಆದಾಗ, ನಾವು ಆ ಸ್ಥಾನದಲ್ಲಿ ನಿಂತಾಗ, ನಾವು ತಾಯಿ ಆದಾಗ, ನಮಗೆ ಮಗು ಬಂದಾಗ ಗೊತ್ತಾಗುತ್ತೆ ನೀವೆಷ್ಟು ಕಷ್ಟಪಟ್ಟಿರ್ಬೋದು ಅಂತ. ನಮಗೆ ಎಲ್ಲ ಸವಲತ್ತುಗಳಿದ್ದರೂ ನಮ್ಮ ಮಕ್ಕಳನ್ನು ತೃಪ್ತಿಪಡಿಸೋದಕ್ಕೆ ತುಂಬ ಕಷ್ಟ. ಆದರೆ ನಿನಗೆ ಯಾವುದೇ ರೀತಿ ಸವಲತ್ತುಗಳಿಲ್ಲದೆ ನಮ್ಮನ್ನು ಬೆಳೆಸಿದ್ದು ನಿಜವಾಗ್ಲೂ ವಿಸ್ಮಯ ಅಂತಲೇ ಅನಿಸ್ಬೋದು. ಪ್ರತಿ ಸಲ ನನಗನ್ಸುತ್ತೆ, ಒಂದೋ ಎರಡೋ ಮಕ್ಕಳನ್ನು ಇಟ್ಕೊಂಡು ನಾವು ನೋಡ್ಕೊಳ್ಳೋದೇ ಕಷ್ಟ ಅನ್ನುವಾಗ ನೀವು 5ರಿಂದ 6 ಮಕ್ಕಳನ್ನು ನೋಡಿಕೊಂಡು, ಮನೆಯನ್ನು ನೋಡಿಕೊಂಡು ಯಾವ ರೀತಿ ಜವಾಬ್ದಾರಿಗಳನ್ನು ನಿರ್ವಹಿಸ್ತಿದ್ರಿ ಅಂತ. ನಿಮ್ಮ ಬೆಲೆಯನ್ನು, ನಿಮ್ಮ ಮಾತನ್ನು ತಿಳ್ಕೊಳೋದಕ್ಕೆ ನಮಗೆ ತುಂಬ ಸಮಯನೇ ಬೇಕಾಯಿತು ಅಂತ ಅನಿಸುತ್ತೆ. ಯಾಕೆಂದರೆ ಈಗ ನಾವು ಅಪ್ಪ ಆಗಿದ್ದೀವಿ, ಈಗ ನಾವು ಅಮ್ಮ ಆಗಿದ್ದೀವಿ. ನಮಗೆ ಜವಾಬ್ದಾರಿಗಳ ಭಾರ ಹೆಗಲ ಮೇಲೆ ಏರಿದಾಗ ಗೊತ್ತಾಗುತ್ತೆ ಅಪ್ಪ ಏನು, ಅಮ್ಮ ಏನು, ಅವರ ಬೆಲೆ ಏನು, ಅವರ ಕಷ್ಟ ಏನು ಅಂತ. ಪ್ರತಿ ಸಲ ನನಗೆ ಅನಿಸೋದೇನೆಂದರೆ, ಅಪ್ಪ ನಿಮಗೆ ಆಸೆಗಳೇ ಇಲ್ವಾ, ಕನಸುಗಳೇ ಇಲ್ವಾ, ಯಾಕೆ ಹೀಗೆ ನೀವು ಅಂತ. ಯಾಕೆಂದರೆ ನಿಮ್ಮ ಕನಸುಗಳು, ನಿಮ್ಮ ಆಸೆಗಳನ್ನೆಲ್ಲ ನೀವು ಮಕ್ಕಳನ್ನು ಬೆಳೆಸೋದು, ಮಕ್ಕಳನ್ನು ಒಳ್ಳೆ ದಾರಿಗೆ ತರೋದ್ರಲ್ಲೇ ನಿಮ್ಮ ಜೀವನ ಇಡೀ ಸವಸ್ಬಿಟ್ರಿ. ಸೊ ಈ ನಿಮ್ಮ ಜೀವನ ಇದರಲ್ಲೇನಾ? ನಿಮ್ಮ ಜೀವನ ಅಂದರೆ ಮಕ್ಕಳ ಜೀವನನೇ ನೀವು ನಿಮ್ಮ ಜೀವನ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ ಅನಿಸುತ್ತೆ.
ಒಬ್ಬ ಮನುಷ್ಯ ಹೇಗಿರಬೇಕು ಅನ್ನೋದನ್ನು ಕಲ್ತಿದ್ದೆ ನಾನು ನಿಮ್ಮನ್ನು ನೋಡಿ ಅನಿಸುತ್ತೆ. ಧೈರ್ಯ ಅಂದರೆ ಏನು ಅಂತ ತಿಳ್ಕೊಂಡಿರೋದೇ ನಾನು ನಿಮ್ಮಿಂದ. ಪ್ರತಿಯೊಂದು ವಿಷಯದಲ್ಲೂ ಕೂಡ ನೀವು ಎಷ್ಟು ಧೈರ್ಯವಾಗಿರ್ತೀರ, ಎಷ್ಟು ಸಮಾಧಾನವಾಗಿರ್ತೀರ. ನಿಮ್ಮನ್ನು ನೋಡಿ ಕಲಿಯೋದು ತುಂಬ ಇದೆ. ಅಷ್ಟೇ ಅಲ್ಲದೆ ನಿಮ್ಮ ಬಗ್ಗೆ ಹೇಳೋದು ಅಷ್ಟೇ ತುಂಬ ಇದೆ. ಯಾಕೋ ಗೊತ್ತಿಲ್ಲ, ಮಾತಾಡ್ತಾ ಮಾತಾಡ್ತಾ ಮರ್ತೇ ಬಿಟ್ಟೆ. ಯಾಕೆ ಅಂದರೆ ನನ್ನ ಮನಸ್ಸಲ್ಲಿರೋ ಒಂದು ಮಾತುಗಳು ನನ್ನ ಬಾಯಲ್ಲಿ ಬರ್ತಾ ಇಲ್ಲ, ನಿಮ್ಮ ಮುಖ ಮಾತ್ರ ನನ್ನ ಮುಂದೆ ಬರ್ತಾ ಇದೆ. ನನಗೆ ಕೆಲವೊಂದು ಸಲ ಅನಿಸುತ್ತೆ, ಅಪ್ಪ ನೀವು ಪ್ರತಿಯೊಂದು ಹಬ್ಬಕ್ಕೂ ಮಕ್ಕಳಿಗೋಸ್ಕರ ಬಟ್ಟೆ ತರ್ತೀರಾ, ಆದರೆ ನೀವು ಮಾತ್ರ ಜೀವನ ಪೂರ್ತಿ ಎರಡೇ ಬಟ್ಟೆಯಲ್ಲೇ ಕಳೀತೀರಾ, ಕೇಳಿದ್ರೆ ನನಗೆ ಯಾಕೆ ಬಟ್ಟೆ ಇದೆಯಲ್ಲ ಅಂತೀರ. ಕೆಲವೊಂದು ಸಲ ನೀವು ಕೆಲವೊಂದು ವಿಷಯಗಳ ಬಗ್ಗೆ ಬೈದಾಗ ನಾನು ಕಾರಣಗಳನ್ನು ಹುಡುಕ್ತಾ ಇದ್ದೆ, ನನ್ನಪ್ಪ ಯಾಕೆ ಹೇಗೆ ಅಂತ. ಆದರೆ ಈಗ ನಾನು ಜವಾಬ್ದಾರಿಗಳನ್ನು ನಿರ್ವಹಿಸುವಾಗ ನನಗೆ ಅರ್ಥ ಆಗ್ತಿದೆ, ಆ ಕಾರಣಗಳೆಲ್ಲ ನನ್ನ ಕಣ್ಣ ಮುಂದೆ ಬರ್ತಾ ಇದೆ, ನನ್ನಪ್ಪ ಯಾಕೆ ಹಾಗಿದ್ರು ಅಂತ. ಒಂದೊಂದು ಸಲ ನಿಮ್ಮನ್ನು ತಬ್ಕೊಂಡು ಅತ್ತು ಬಿಡೋಣ ಅನಿಸುತ್ತೆ, ಆದರೆ ನಾವು ಹಾಕಿಕೊಂಡಿರೋ ಕಟ್ಟಳೆಗಳೇ ನಮ್ಮನ್ನು ಬಿಡ್ತಾ ಇಲ್ಲ. ನಾವು ಶಾಲೆಗೆ ಹೋಗಿ ಕಲ್ತಿರೋ ಪಾಠ ತುಂಬಾ ಕಡಿಮೆ ಅನಿಸುತ್ತೆ. ಯಾಕೆಂದರೆ ನಿನ್ನ ಅನುಭವದ ಪಾಠಗಳು, ನಿಮ್ಮ ಜೀವನದ ಪಾಠಗಳೇ ನಮಗೆ ಇಂದು ಕೂಡ ದಾರಿದೀಪವಾಗಿದೆ. ನಾನು ಎದುರಿಗೆ ನಿಂತು ಅಪ್ಪ ನಾನು ನಿನ್ನನ್ನು ಪ್ರೀತಿಸ್ತೀನಿ, ಅಪ್ಪ I love you ಅಂತ ಹೇಳೋ ಅಷ್ಟು ಕೂಡ ಧೈರ್ಯ ನಮ್ಮಲ್ಲಿಲ್ಲ. ಯಾಕೆ ಅಂದರೆ ಅದು ಕೂಡ ನಿಮ್ಮ ಪಾಠವೇ. ನೀವು ಯಾವುದನ್ನು ಕೂಡ ತೋರಿಸ್ಕೊತಾ ಇರಲಿಲ್ಲ, ಅಥವಾ ನಿಮ್ಮ ಖುಷಿ ಆಗಲಿ, ನಿಮ್ಮ ದುಃಖನಾಗಲಿ, ಅಥವಾ ನಮ್ಮ ಮೇಲಿನ ಪ್ರೀತಿನೇ ಆಗಲಿ, ನೀವು ಇವತ್ತಿಗೂ ಕೂಡ ಯಾವುದನ್ನು ಕೂಡ ತೋರಿಸ್ಕೊಂಡಿಲ್ಲ. ಎಲ್ಲವನ್ನೂ ಕೂಡ ನೀವು ಅನುಭವದಲ್ಲೇ, ನಿಮ್ಮ ಮಾತಿನಲ್ಲೇ ಕೂಡ ನಮಗೆ ತಿಳಿಸಿದ್ದೀರಿ. ಅಪ್ಪ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಬಗ್ಗೆ ಪ್ರತಿಯೊಂದು ವಿಷಯಗಳನ್ನು ಹೇಳೋದಕ್ಕೆ ನನಗೆ ಆಗಲ್ಲ. ಯಾಕೆಂದರೆ ಜೀವಮಾನವಿಡೀ ನಾನು ನಿಮ್ಮ ಬಗ್ಗೆ ಹೇಳ್ತಾ ಇರಬೇಕು, ಅಷ್ಟೊಂದು ಅನುಭವಗಳು ನಿಮ್ಮಲ್ಲಿದೆ, ಆ ರೀತಿ ಒಂದು ಗುಣಗಳು ನಿಮ್ಮಲ್ಲಿವೆ. ನೀವೇ ನಮಗೆ ಜೀವನ ಪೂರ್ತಿ ದಾರಿದೀಪ. ನನ್ನ ಮನಸ್ಸಿನ ಮಾತನ್ನು, ನನ್ನ ಅಪ್ಪನ ಬಗೆಗಿನ ಮಾತುಗಳನ್ನು ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಬ್ಬ ತಂದೆಗೂ ಕೂಡ ಅಪ್ಪಂದಿರ ದಿನದ ಶುಭಾಶಯಗಳು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.